ನಮಸ್ಕಾರ ಸ್ನೇಹಿತರೆ, ನಾನು ನಾರಾಯಣ್ ಭಟ್, ವಿಜಯ ಧ್ವನಿಗೆ ಸ್ವಾಗತ. ನಮ್ಮ ಸಮಾಜ ಎಲ್ಲಿ ತಲುಪ್ತಾ ಇದೆ ಹೇಳುವ ಪ್ರಶ್ನೆ ಮೂಡೇ ಮೂಡತ್ತೆ. ಯಾಕಂದ್ರೆ ಉದಾಹರಣೆಗೆ ಪೊಲೀಸರು ರಕ್ಷಣೆಗಿದ್ದಾರಾ ಅಥವಾ ಕುಡಿದವರನ್ನ ಮನೆಗೆ ತಲುಪಿಸ್ಲಿಕ್ಕಿದ್ದಾರಾ ಹೇಳುವ ಪ್ರಶ್ನೆ ಖಂಡಿತ ಮೂಡುತ್ತೆ. ಯಾಕಂದ್ರೆ ಸರ್ಕಾರ, ಜಿ ಪರಮೇಶ್ವರ್ ಅವರು ಹೇಳ್ತಾರೆ, ಕುಡಿದವರನ್ನ ಮನೆಗೆ ತಲುಪಿಸುವ ಜವಾಬ್ದಾರಿ ನಮ್ಮದು, ಕುಡಿದು ಬಿದ್ದಿದ್ದಲ್ಲಿ ಅವರನ್ನ ಸುರಕ್ಷಿತವಾಗಿ ಮನೆಗೆ ತಲುಪಿಸುವ ಜವಾಬ್ದಾರಿ ನಮ್ಮದು ಅಂತ ಹೇಳ್ತಾರೆ. ಯಾಕೆ ಹೇಳ್ತಾ ಇದ್ದೀನಿ ಕೇಳಿದ್ರೆ, ಸರಿಯಾದ ವ್ಯವಸ್ಥೆಯ ಸರ್ಕಾರ ಮಾಡ್ತಾ ಇಲ್ಲ ಅಂತ ಇದ್ರ ಅರ್ಥ. ಯಾಕಂದ್ರೆ ಉದಾಹರಣೆ ನಿಮ್ಗೆ ಕೊಡಬೇಕು ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಸರಿಯಾದ ವ್ಯವಸ್ಥೆಗಳಿರುವುದಿಲ್ಲ, ಅದಕ್ಕೆ ಸರ್ಕಾರದ ಹತ್ರ ಹಣ ಇರಲ್ಲ. ಅದು ಬಿಟ್ಟರೆ ಇಂತಹ ಕುಡಿದು ಬಿದ್ದವರನ್ನ ಮನೆಗೆ ತಲುಪಿಸ್ಲಿಕ್ಕೆ ಇಂತಹ ದುಂದು ವೆಚ್ಚಕ್ಕೆ ಸರ್ಕಾರದ ಹತ್ರ ಹಣ ಇರುತ್ತೆ ನೋಡಿ. ಅದೇ ರೀತಿಯಾಗಿ ಸರ್ಕಾರಿ ಆಸ್ಪತ್ರೆ, ಎಷ್ಟೋ ಹಳ್ಳಿಯ ಕಡೆ ಸರ್ಕಾರಿ ಆಸ್ಪತ್ರೆಗಳೇ ಇಲ್ಲ, ಅದರಲ್ಲೂ ಕೂಡ ವೈದ್ಯರ ಸಮಸ್ಯೆ ಇರುತ್ತೆ, ಮತ್ತು ಆಂಬ್ಯುಲೆನ್ಸ್ ಸಮಸ್ಯೆ ಇರುತ್ತೆ. ಇದೆಲ್ಲ ಸರ್ಕಾರಕ್ಕೆ ಗೊತ್ತಾಗಲ್ಲ. ಇಂತಹ 31st ಬಂದಾಗ ಹೊಸ ವರ್ಷದ ಸಂದರ್ಭದಲ್ಲಿ ಜನರನ್ನ ಆಕರ್ಷಣೆಗೋಸ್ಕರ ಕುಡಿದು ಬಿದ್ದಲ್ಲಿ ಅವರನ್ನ ಮನೆಗೆ ತಲುಪಿಸುವ ಜವಾಬ್ದಾರಿ ನಮ್ದು ಅಂತ ಜಿ ಪರಮೇಶ್ವರ್ ಅವರು ಹೇಳಿರ್ತಾರೆ. ನೋಡಿ, ಎಂತಹ ಮಟ್ಟಕ್ಕೆ ಇಳಿದಿದೆ ನಮ್ಮ ಸಮಾಜ, ಸರ್ಕಾರ ಹೇಳುವ ಪರಿಸ್ಥಿತಿ ನಮಗೆ ಈಗಾಗಲೇ ತಿಳಿದಿರತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಕೇಳಿದ್ರೆ, ಇದೇ ವೆಚ್ಚವನ್ನ, ಇದೇ ಹಣವನ್ನ ಸರ್ಕಾರಿ ಶಾಲೆಗಳಿಗಾಗಿರ್ಬೋದು ಅಥವಾ ಸರ್ಕಾರಿ ಹಾಸ್ಪಿಟ್ಲಿಗಾಗಿರ್ಬೋದು ಹಾಕ್ಬೋದಿತ್ತಲ್ವಾ? ಇಂತಹ ದುಂದು ವೆಚ್ಚವನ್ನ ಯಾಕೆ ಮಾಡ್ಬೋದಿತ್ತು, ಯಾಕೆ ಮಾಡಬೇಕು ಅಂತ ನಾ ಕೇಳ್ತಾ ಇರೋದು. ಯಾಕಂದ್ರೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಎಷ್ಟೋ ಕಡೆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಸರಿಯಾದ ವ್ಯವಸ್ಥೆಗಳೇ ಇರೋದಿಲ್ಲ, ವೈದ್ಯರ ಸಮಸ್ಯೆ ಇರುತ್ತೆ, ಆಂಬ್ಯುಲೆನ್ಸ್ ಸಮಸ್ಯೆ ಇದ್ದೇ ಇರುತ್ತೆ. ಹಳ್ಳಿ ಕಡೆ ನೀವು ಗಮನಿಸಿ ಬರ್ಬೋದು, ಎಷ್ಟೋ ಕಡೆ ವೈದ್ಯರ ಸಮಸ್ಯೆ ಅಂತೂ ಎದ್ದು ಕಾಣುತ್ತೆ. ಹಳ್ಳಿಯ ಕಡೆ ಎಷ್ಟೋ ಕಿಲೋಮೀಟರ್ ಒಂದು ಆಸ್ಪತ್ರೆ ಇರುತ್ತೆ. ಸರ್ಕಾರಿ ಆಸ್ಪತ್ರೆ ಹೇಳೋದು ಮಾತ್ರ ನಾಮಕ ವ್ಯವಸ್ಥೆ ಮಾತ್ರ ಆಗಿರುತ್ತೆ, ನಾಮಕ ಮಾತ್ರ ಅಂದ್ರೆ ಹೆಸರಿಗೆ ಮಾತ್ರ ಸರ್ಕಾರಿ ಆಸ್ಪತ್ರೆ, ಅಲ್ಲಿ ಏನೇ ವ್ಯವಸ್ಥೆ ಕೂಡ ಇರೋದಿಲ್ಲ. ಇದನ್ನ ಸರ್ಕಾರ ಎಚ್ಚೆತ್ಕೊಳ್ಬೇಕು. ಯಾಕೆ ಹೇಳ್ತಾ ಇದ್ದೀನಿ ಕೇಳಿದ್ರೆ, ಹೊಸ ವರ್ಷದ ಆಚರಣೆಗೆ ಎಷ್ಟೋ ಜನ ಕುಡಿದು ಬಿದ್ದಿರ್ತಾರೆ, ಅವರನ್ನ ಮನೆಗೆ ತಲುಪಿಸುವ ಜವಾಬ್ದಾರಿ ನಮ್ದು ಅಂತ ಸರ್ಕಾರ ಹೇಳುತ್ತೆ. ಅಂತ ಕುಡಿದು ಬಿದ್ದವರ ರಕ್ಷಣೆಗೆ ಸರ್ಕಾರ ಬಿದ್ದಿದೆ ಅಂದಮೇಲೆ ಇಂಥ ಸಾರ್ವಜನಿಕರ ಹಿತಾಸಕ್ತಿಗಳನ್ನ, ಅಂದ್ರೆ ಮೇನ್ ಏನ್ ಬೇಕು ಮೂಲಭೂತ ಸೌಕರ್ಯಗಳನ್ನ ಒದಗಿಸುವ ಸರ್ಕಾರದ್ದು ಕೂಡ ಇದು ಸರ್ಕಾರದ ಕೆಲಸಗಳೇ ಆಗಿರುತ್ತಲ್ಲ ನೋಡಿ. ಆದ್ರೆ ಸರ್ಕಾರ ಇಂತಹ ಕೆಲವೊಂದಿಷ್ಟು ದುಂದು ವೆಚ್ಚಗಳನ್ನ ಕಡಿಮೆ ಮಾಡಬೇಕು ಅಂತ. ಯಾಕಂದ್ರೆ ಯಾವ ವಸ್ತುಗಳಿಗೆ ಬೇಕು ಆ ವಸ್ತುಗಳಿಗೆ ಸರ್ಕಾರ ಮಹತ್ವವನ್ನು ನೀಡಲಿ. ಅದನ್ನ ಬಿಟ್ಟು ಕುಡಿದವರನ್ನ ಮನೆಗೆ ಸೇರಿಸುವ ಜವಾಬ್ದಾರಿ, ಕುಡಿದು ಬಿದ್ದವರು ಮನೇಲೆ ಕುಡಿದು ಬಿದ್ದಿರಬಹುದಲ್ಲ, ಸರ್ಕಾರ ಯಾಕೆ ಅದನ್ನ ಮಾಡಬಹುದು, ಯಾಕೆ ಮಾಡಬೇಕು?
ಕರೆ ಅಂದ್ರೆ ಕುಡಿಯುವುದು ಅಪಾಯಕಾರಿ, ಅದು ಸರ್ಕಾರಕ್ಕೆ ಗೊತ್ತುಂಟು, ಕುಡಿತದಿಂದಲೇ ಸರ್ಕಾರಕ್ಕೆ ಆದಾಯ ಬರುವುದು ಅಂತ. ಏನು ಇದೆಲ್ಲ ವೋಟ್ ಟ್ರಿಕ್ ಅಂತ ಹೇಳ್ತಾರೆ, ವೋಟ್ ಬ್ಯಾಂಕಿಂಗ್. ಯಾಕಂದರೆ ಚುನಾವಣೆಗಳು ಹತ್ರ ಬರ್ತಾ ಇದ್ದಾಗೆ ಸರ್ಕಾರಗಳು ಕೆಲವೊಂದಿಷ್ಟು ಗಿಮಿಕ್ಗಳನ್ನು ಮಾಡೇ ಮಾಡುತ್ತೆ. ಯಾಕೆ ಹೇಳ್ತಂದು ಕೇಳಿದ್ರೆ ನೋಡಿ, ಹಲವಾರು ವ್ಯವಸ್ಥೆಗಳಲ್ಲಿ ಇಂತಹ ವ್ಯವಸ್ಥೆಗಳು ಬೇಕಿತ್ತ ಅಂತ ನನ್ನೊಂದು ಅಭಿಪ್ರಾಯ ಅಷ್ಟೇ. ಇದು ಕುಡಿತದ ಚಟಕ್ಕಲ್ಲ ನಾ ಹೇಳ್ತಾ ಇರೋದು, ಚಟದ ಮಾಡೋರಿಗೆಲ್ಲ ಹೇಳ್ತಾ ಇರೋದು, ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಅಷ್ಟೇ.